ಕಾಂಗ್ರೆಸ್ ಸಂಭ್ರಮಾಚರಣೆ ವೇಳೆ ದೇಶ ವಿರೋಧಿ ಘೋಷಣೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ. ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನ ಬಳಿಕ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ. ಕಾಂಗ್ರೆಸ್ ಅಭ್ಯರ್ಥಿ ನಾಜೀರ್ ಹುಸೇನ್ ಬೆಂಬಲಿಗರಿಂದ ಪಾಕ್ ಘೋಷಣೆ. ದೇಶ ವಿರೋಧಿ ಘೋಷಣೆ ಖಂಡಿಸಿ ಜಿಲ್ಲಾ ಬಿಜೆಪಿ ಪ್ರತಿಭಟನೆ.
ರಾಷ್ಟ್ರದ್ರೋಹಿ ಕಾಂಗ್ರೆಸ್ಸಿಗರಿಗೆ, ವಿಧಾನಸೌಧ ಅಪವಿತ್ರಗೊಳಿಸಿದ ಕಾಂಗ್ರೆಸ್ಸಿಗರಿಗೆ, ವಿಧಾನಸೌಧ ಅಪವಿತ್ರಗೊಳಿಸಿದ ಕಾಂಗ್ರೆಸ್ಸಿಗರಿಗೆ, ಪಾಕಿಸ್ತಾನದ ಪ್ರೇಮ ತೋರಿಸಿದ ಕಾಂಗ್ರೆಸ್ಸಿಗರಿಗೆ, ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ನಾಸೀರ್ ಹುಸೇನ್ ಬೆಂಬಲಿಗರಿಗೆ, ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ನಾಸೀರ್ ಹುಸೇನ್ ಬೆಂಬಲಿಗರಿಗೆ, ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ಕಾಂಗ್ರೆಸ್ಸಿಗರಿಗೆ.
ದೇಶ ವಿರೋಧಿ ಘೋಷಣೆ ಕೂಗಿರುವುದನ್ನು ಖಂಡಿಸಿ Chikmagalur ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
Down, down, Congress! Down, down, Congress! Down, down, Congress! ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ. Down, down, Congress! Down, down, Congress! Down, down, Congress! Down, down, Congress!
Bharat Mata Ki, Bharat Mata Ki, Bharat Mata. ಧಿಕ್ಕಾರ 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 ಧಿಕ್ಕಾರ.
ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ದೇಶದ್ರೋಹಿ ಕಾಂಗ್ರೆಸ್ಸಿಗರಿಗೆ.
ದೇಶ ವಿರೋಧಿ ಘೋಷಣೆ ಕೂಗಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಒತ್ತಾಯ.
ಇವತ್ತು ರಾಜ್ಯಸಭಾ ಚುನಾವಣೆ ನಡೀತಿವತ್ತು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ನಾಸೀರ್ ಹುಸೇನ್ ಎನ್ನುವ ಪಾಕಿಸ್ತಾನ ಪರವಾದ ಅಭ್ಯರ್ಥಿ ಕಾಂಗ್ರೆಸ್ನಿಂದ ಇವತ್ತು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಆದರೆ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಾಸೀರ್ ಹುಸೇನ್ನ ಚೇಲಾಗಳು ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಘೋಷಣೆಯ ಮೂಲಕ ಕಾಂಗ್ರೆಸ್ನ ಹಿಂದೂ ವಿರೋಧಿ ನೀತಿಯನ್ನ, ದೇಶ ವಿರೋಧಿ ನೀತಿಯನ್ನ ಮತ್ತು ಇಡೀ ನಮ್ಮ ಹಿಂದುತ್ವಕ್ಕೆ ಮತ್ತು ಇಡೀ ನಮ್ಮ ದೇಶಕ್ಕೆ ಅಪಮಾನ ಆಗುವಂಥ ರೀತಿಯಲ್ಲಿ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡುವಂಥ ಜಾಗದಲ್ಲಿ ಸಂವಿಧಾನದ ಒಳಗಡೆ ಇವತ್ತು ಅವರು ಪಾಕಿಸ್ತಾನಕ್ಕೆ ಜೈಕಾರವನ್ನು ಕೂಗಿದ್ದಾರೆ. ಇದರಿಂದ ಕಾಂಗ್ರೆಸ್ನ ಮನಸ್ಥಿತಿ ಗೊತ್ತಾಗ್ತದೆ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ನಾವು ಯಾವುದೇ ಮಟ್ಟಕ್ಕೆ ಬೇಕಾದರೆ ಇಳಿತೀವಿ. ಬಹುಸಂಖ್ಯಾತರಾದ ಹಿಂದೂಗಳು ನೀವು ನಮಗೆ ಯಾವುದಕ್ಕೂ ಲೆಕ್ಕ ಇಲ್ಲ, ನಮಗೆ ಅಲ್ಪಸಂಖ್ಯಾತರು ಮಾತ್ರ ಲೆಕ್ಕ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾಸೀರ್ ಹುಸೇನ್ನ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯದ ಆರೂವರೆ ಕೋಟಿ ಜನರನ್ನ ಕಾಪಾಡಬೇಕಾಗಿರ್ತಕ್ಕಂಥ ಒಂದು ಸ್ಥಳ ಅದು ವಿಧಾನಸೌಧ. ವಿಧಾನಸೌಧದ ಒಳಗಡೆ ನಮಗೆ ಈ ರೀತಿಯಾದಂಥ ಒಂದು ಅಪಮಾನವನ್ನ ಮಾಡಿದ್ದಾನೆ ಅಂತಂದು ಹೇಳಿದ್ರೆ, ಆ ರಾಜ್ಯಸಭಾ ಸ್ಥಾನಕ್ಕೆ ಇವತ್ತು ಆಯ್ಕೆ ಆಗಿರ್ತಕ್ಕಂಥ ನಾಸೀರ್ ಹುಸೇನು ಇವತ್ತು ತಕ್ಷಣಕ್ಕೆ ಅವನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಮತ್ತು ಇಡೀ Karnataka ದ ಜನತೆಯ ಕ್ಷಮೆ ಅರ್ಪಣೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಇದು ಘಟನೆ ನಡೆದು ಸುಮಾರು ಎರಡು ಎರಡೂವರೆ ಗಂಟೆ ಮೂರು ಗಂಟೆ ಕಾಲ ಕಾಲ ಆಗಿದೆ. ಈ ರಾಜ್ಯವನ್ನು ಆಳ್ತಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವಾಗಲಿ, ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಡಿ ಡಿ ಕೆ ಶಿವಕುಮಾರ್ ಆಗಲಿ ಈ ಬಗ್ಗೆ ಯಾವುದೇ ರೀತಿಯಾದ ಚಕಾರವನ್ನು ಎತ್ತಿಲ್ಲ. ಇನ್ನೆಷ್ಟು ನೀವು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಕೊಳ್ತೀರಿ? ನಮ್ಮಗಳ ಬಾಯಲ್ಲಿ ಮತ್ತೆ ಬೇರೆ ಪದನೇ ಬರುತ್ತೆ ನಿಮ್ಮ ನಿಮ್ಮ ಬಗ್ಗೆ. ಸಂವಿಧಾನನ ಇವತ್ತು ಮಾರಾಟ ಮಾಡ್ತಾ ಇದ್ದೀರಾ ನೀವು. ಸಂವಿಧಾನನ ಇವತ್ತು ಯಾವುದೋ ಒಂದು ಎಲೆಕ್ಷನ್ಗೋಸ್ಕರ, ಯಾವುದೇ ಒಂದು ಓಟಿಗೋಸ್ಕರ ಇವತ್ತು ದೇಶ ವಿರೋಧಿ ಚಟುವಟಿಕೆಯನ್ನ ಇವತ್ತು ವಿಧಾನಸೌಧದ ಒಳಗಡೆ ಮಾಡ್ತಾ ಇದ್ದೀರಿ ನೀವು. ಯಾವುದೇ ಕಾರಣಕ್ಕೂ ಇದನ್ನು ಸಹಿಸೋದಿಲ್ಲ. ಜನ ಮುಂದಿನ ದಿವಸಗಳಲ್ಲಿ ಇದನ್ನು ಗಮನಿಸ್ತಾ ಇದ್ದಾರೆ, ನಿಮಗೆ ತಕ್ಕವಾದ ಪಾಠವನ್ನ ಕಲಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಕ್ಷಣಕ್ಕೆ ನಾಸೀರ್ ಹುಸೇನ್ ರಾಜೀನಾಮೆ ಕೊಡಬೇಕು. ಯಾರು ವಿಧಾನಸೌಧದ ಒಳಗಡೆ ಇವತ್ತು ಘೋಷಣೆಯನ್ನ ಕೂಗಿದ್ದಾರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ, ಅವ್ರನ್ನ ಬಂಧಿಸಬೇಕು, ಅವರಿಗೆ ಜೀವಾವಧಿ ಶಿಕ್ಷೆ ಆಗ್ಬೇಕು ಅವರಿಗೆ.
ಪ್ರಜಾ ಪ್ರಭುತ್ವ ವ್ಯವಸ್ಥೆ ಇವತ್ತು ತಲೆ ತಗ್ಗಿಸುವಂಥ ಹಂತಕ್ಕೆ ಇವತ್ತು ಬಂದು ನಿಂತಿದೆ. ಒಬ್ಬ ರಾಜ್ಯಸಭೆ ಮೆಂಬರ್ನ ಚುನಾಯಿತ ಆದ ಸಂದರ್ಭದಲ್ಲಿ, ವಿಜಯೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗ್ತಾರೆ ಅಂದರೆ ಇವರ ಮಾನಸಿಕತೆಯನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನಾಸೀರ್ ಹುಸೇನ್ ಅವರೇ, ನಿಮ್ಮ ಈ ಸಂಭ್ರಮಾಚರಣೆ ಎಲ್ಲೋ ಪಾಕಿಸ್ತಾನದಲ್ಲಿ ನಡೀತಾ ಇಲ್ಲ, ಇದು ನಡೀತಾ ಇರುವಂಥದ್ದು ಬೆಂಗಳೂರಿನಲ್ಲಿ, ಅದು ವಿಧಾನಸೌಧ ಒಳಗಡೆ. ನಿಮಗೆ ಎಚ್ಚರಿಕೆ ಇರಬೇಕು, ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ ಅಂತ.
ಇವತ್ತು ಏನು ಪಾಕಿಸ್ತಾನದ ಪರವಾಗಿ ಇವರ ಪ್ರೇಮವನ್ನು ತೋರಿಸಿದ್ದಾರೆ, ಇದು ಕಾಂಗ್ರೆಸ್ನ ಮನಸ್ಥಿತಿಯನ್ನು ತೋರಿಸುತ್ತೆ, ಇದು ಕಾಂಗ್ರೆಸ್ನ ಸಂಸ್ಕೃತಿಯನ್ನು ತೋರಿಸುತ್ತೆ. ಕಾಂಗ್ರೆಸ್ಸಿಗರು ಯಾವಾಗಲೂ ಪಾಕಿಸ್ತಾನದ ಪ್ರೇಮದಲ್ಲಿ ಪ್ರೇಮ ತೋರಿಸುವಲ್ಲಿ ಯಾವಾಗಲೂ ಒಂದು ಕೈ ಮೇಲಿರ್ತಾರೆ. ಹಾಗಾಗಿ ಮಾನ್ಯ ಘನವೆತ್ತ ರಾಜ್ಯಪಾಲರಿಗೆ ನಾನು ಮನವಿಯನ್ನ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೀನಿ, ಈ ಕೂಡಲೇ ಮಧ್ಯಪ್ರವೇಶಿಸಿ ಯಾರು ಈ ಮತಾಂಧರು ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಕೂಗ್ಯಾರೆ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕು. ಹಾಗೆ ರಾಜ್ಯಸಭೆ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ನಾಸೀರ್ ಹುಸೇನ್ ಅವರು ಈ ಘಟನೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕಂತ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಆಗ್ರಹಿಸುತ್ತೆ. ಈ ಹೋರಾಟ ಕೇವಲ ಸಾಂಕೇತಿಕ ಹೋರಾಟ ಅಷ್ಟೇ. ಹೋರಾಟದ ಬಿಸಿ ನಿಮಗೆ ನಾಳೆ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ತಟ್ಟಲಿದೆ ಅಂತ ಈ ಮೂಲಕ ಎಚ್ಚರಿಕೆ ನೀಡುತ್ತಾ, ಈ ನೈತಿಕ ಹೊಣೆಯನ್ನ ನಾಸೀರ್ ಹುಸೇನ್ ಅವರು ಹೊತ್ತು ರಾಜೀನಾಮೆ ನೀಡಬೇಕು. ಇದು ಕಾಂಗ್ರೆಸ್ನ ಸಂಸ್ಕೃತಿಯನ್ನ ಬಿಂಬಿಸುತ್ತೆ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.